Dushyant scientific Vastu ಸದಾ ನಿಮ್ಮ ಸೇವೆಯಲ್ಲಿ. ಪೂರ್ವ ದಿಕ್ಕಿನ ನಿವೇಶನ. ಈ ನಿವೇಶನಕ್ಕೆ ವಾಸ್ತುಶಾಸ್ತ್ರದ ಪ್ರಕಾರ ನಾವು ಪರಿಹಾರ ಹುಡ್ಕೋಣ. ವಾಸ್ತುಶಾಸ್ತ್ರದ ಸಮಸ್ಯೆಗೆ ವಾಸ್ತುಶಾಸ್ತ್ರದಲ್ಲಿ ಮಾತ್ರ ಪರಿಹಾರ. ಜ್ಯೋತಿಷ್ಯ ಶಾಸ್ತ್ರ ಮತ್ತು ಹೆಸರನ್ನು ಬಾಲದ ಮೇಲೆ, ಜ್ಯೋತಿಷ್ಯದ ನನ್ನ ಜಾತಿ ನಕ್ಷತ್ರ ಜಾತಕದ ಮೇಲೆ ವಾಸ್ತುಶಾಸ್ತ್ರದ ಪರಿಹಾರ ಹುಡುಕಕ್ಕೆ ಸಿಗೋದಿಲ್ಲ, ಪರಿಹಾರ ಇಲ್ಲ. ಅದು ಷಡ್ಯಂತ್ರ ಮತ್ತು ಶತಮೂರ್ಖತನ. ನೈಋತ್ಯ ಭಾಗದಲ್ಲಿ ಖಾಲಿ ಇರುವ ವಿಚಾರನ ಹೇಳ್ತೇನೆ. ಇಲ್ಲಿ ಖಾಲಿ ಇತ್ತು ಅಂದರೆ ಮನೆಯೂ ಖಾಲಿ ಇರುತ್ತೆ, ಹಣ ಇರಲ್ಲ, ದುಡ್ಡಿರಲ್ಲ. ಹೆಚ್ಚು ಭಾರವನ್ನು ನೈಋತ್ಯ ಭಾಗದಲ್ಲಿ ಇಡಬೇಕು. ವಾಯುಮೂಲ್ಯದಲ್ಲಿಟ್ಟರೆ ಮನೆಯಲ್ಲಿ ಜಮೀನು ಆಸ್ತಿ ಮಾರ್ತೀರಾ, ಇಸ್ಪೀಟು ಮತ್ತು ಕಷ್ಟಕ್ಕೆ ಹೋಗಿ ಸಿಕ್ಕಾಕೊಂತೀರಾ. ಹಾಗಾಗಿ ನೈಋತ್ಯ ಭಾಗಕ್ಕೆ ಆದ್ಯತೆ ಕೊಡೋಣ, ವಾಯುಮೂಲೆಯಲ್ಲಿರುವಂಥ ಟ್ಯಾಂಕನ್ನು ವರ್ಗಾಯಿಸಿಕೊಳ್ಳೋಣ. ಆಸ್ತಿಗಳನ್ನು ಮಾರಬಾರ್ದು ಅನ್ನೋದಿದ್ದರೆ ನೈಋತ್ಯದಲ್ಲಿ ಟ್ಯಾಂಕನ್ನು ಇಟ್ಕೊಳ್ಳಿ. ಭಾರ, ತೂಕ, ನೀರಿನ ಟ್ಯಾಂಕೆಲ್ಲ ಇಲ್ಲೇ ಬರಲಿ, ಇಲ್ಲಿ ಟ್ಯಾಪ್ ಹಾಕ್ಬಾರ್ದು. ಮತ್ತು ಎರಡನೇ ಆದ್ಯತೆ ಅಲ್ಲಿಂದ ವರ್ಗಾಯಿಸ್ಕೊಂಡು ತೂಕಗಳನ್ನು ಜೋಡಿಸ್ಕೊಳಕ್ಕೆ ಮಾತ್ರ ಇಲ್ಲಿರಲಿ. ಮೂರನೇ ಆದ್ಯತೆ ಇಲ್ಲಿಗಿರಲಿ, ವಾಯುಮೂಲೆಗೆ ಅಷ್ಟೇ. ನೈಋತ್ಯ ಭಾಗಕ್ಕೆ ನೀರಿನ ಟ್ಯಾಂಕು, ಎಲಿವೇಷನ್, ಲುಕ್ಕು, ಸೆಕೆಂಡ್ಸು ಮಸ್ತು. ಮೂಲತಃ ಸ್ಕೆಲಿಟನ್, ಅಸ್ಥಿಪಂಜರ ಚೆನ್ನಾಗಿದ್ದರೆ ಎಲ್ಲವೂ ಚೆನ್ನಾಗಿರುತ್ತೆ. ಹಾಗಾಗಿ ಸ್ನೇಹಿತರೆ, ಸಹೋದರಿಯರೇ, ಅಣ್ಣ ತಮ್ಮಂದಿರೇ, ನೋಡ್ಕೊಳ್ಳಿ, ಹುಷಾರಾಗ್ರಿ, ಜಾಗೃತರಾಗಿ ನಿಮ್ಮ ಮನೇನ ಬೆಳೆಸ್ಕೊಳ್ಳಿ, ಆಸ್ತಿ ಮಾರಬೇಡಿ. ವಂದನೆಗಳು.